ಮತ್ತೊಮ್ಮೆ ಹೇಳ್ತೀನಿ, E ಖಾತಾ ಇರುವ ಪ್ರಾಪರ್ಟಿ ತಗೊಂಡಿದ್ದರೆ ಆಟೋಮೆಟಿಕ್ಕಾಗಿ ಮ್ಯೂಟೇಷನ್ ಆಗುತ್ತೆ. ಮ್ಯೂಟೇಷನ್ ಆದಮೇಲೆ ನಿಮಗೆ ಫೀಸ್ ಕಟ್ಟೋದಕ್ಕೆ ಒಂದು ಇಂಟಿಮೇಷನ್ ಬರುತ್ತೆ. ಬರಲಿಲ್ಲ ಅಂದರೆ you please check in the BBMP E ಆಸ್ತಿಯಲ್ಲಿ ತುಂಬ ಸಿಂಪಲ್ ಇದೆ, ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಫೀಸ್ ಕಟ್ಟೋಕೆ ಬರುತ್ತೆ. ನೀವು ಒಂದು 20-25 ದಿವಸ ಬಿಟ್ಟು ಚೆಕ್ ಮಾಡಿದ್ರೆ you will get the E khata sitting at your home. Guidance value ಅಂದರೆ ಸರ್ಕಾರ ನಿಮ್ಮ ಅಪಾರ್ಟ್ಮೆಂಟಿಗೆ ಅಥವಾ ನಿಮ್ಮ ನಿವೇಶನಕ್ಕೆ ನಿಗದಿಪಡಿಸಿರುತ್ತೆ. ಮಾರ್ಕೆಟ್ ವ್ಯಾಲ್ಯೂ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ಕಡಿಮೆ ಇರ್ಬೋದು. That is left to the market scenario. PhonePe ಮೂಲಕ ನೀವು ಮುನ್ಸಿಪಾಲ್ಟಿ ಟ್ಯಾಕ್ಸ್ ಅಥವಾ ಪುರಸಭೆಯ ಟ್ಯಾಕ್ಸ್ಗಳನ್ನ ಪೇ ಮಾಡಬೇಕು. ನಮಸ್ಕಾರ, ನನ್ನ ಹೆಸರು ಬಾಲು. ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲವು ವೀಡಿಯೋಗಳನ್ನ ನೀವು ನೋಡಿರ್ತೀರ. ಅದ್ರ ಮುಂದುವರೆದ ಭಾಗ ಅಥವಾ ಮುಂದುವರಿಯದಂತೆ E ಖಾತಾ ಬಗ್ಗೆ ಇವತ್ತೂ ಸಹ ಯಾವುದೇ ಅಪ್ಡೇಟ್ ಇಲ್ಲ. E ಖಾತಾ ಅಂದರೆ ಪಾರ್ಟಿಷನ್ ಆಫ್ E ಖಾತಾ ಅಥವಾ ಈ ಖಾತಾವನ್ನು ವಿಭಜನೆ, ಅದೂ ಒಂದು ಅಪ್ಡೇಟ್ ಇಲ್ಲ. ಆಮೇಲೆ ಈ ರೆವಿನ್ಯೂ ಸೈಟ್ಗಳಿಗೆ E ಖಾತಾ ಕೊಡ್ತೀವಿ ಅಂದರು, ಅದರ ಬಗ್ಗೆನೂ ಯಾವುದೇ ಅಪ್ಡೇಟ್ ಇಲ್ಲ. ಸ್ಟೇಟಸ್ ಕೋ ಮುಂದುವರಿತಾ ಇದೆ. ಸದ್ಯಕ್ಕಂತೂ E ಖಾತಾ ಅಂದರೆ ಯಾರು ಹೋಲ್ ಅಂದರೆ ಒಂದು ಸೈಟ್ ಇಟ್ಕೊಂಡಿರ್ತೀರ ಅವ್ರಿಗೆ E ಖಾತಾ ಸಿಗ್ತಾಯಿದೆ, ಟ್ರಾನ್ಸಾಕ್ಷನ್ ಆಗ್ತಾಯಿದೆ. ಪಾರ್ಟಿಷನ್ ಆಗೋಕ್ಕಾಗಲಿ ಅಥವಾ ಒಂದು ಪಾರ್ಟ್ ತೊಗೊಂಡಿರೋರ್ಗಾಗಲಿ ಮತ್ತು ರೆವಿನ್ಯೂ ಸೈಟ್ಗೆ ಸಂಬಂಧಪಟ್ಟಂತೆ ಈ ಖಾತಾದ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಆಮೇಲೆ ಈ ಖಾತಾದ ಒಂದು ಸಣ್ಣ ವಿಷಯ ಹೇಳಬೇಕು. ಒಂದು ಸಣ್ಣ ವಿಷಯ ಅಂದರೆ, ಈಗ ಈ ಖಾತಾ ಆಲ್ರೆಡಿ ಇದೆ, ಅದನ್ನು ನಾನು ತೊಗೊಂಡಿದ್ದೀನಿ ಅಂದರೆ ಯಾರೊಬ್ಬರು ತೊಗೋತಾರೆ. ಅದಾದಮೇಲೆ ಏನು ಆ ಒಂದು ನಾವು ಕಾನೂನಿನ ಅಥವಾ ಒಂದು ಪ್ರೊಫೆಷನಲಾಗಿ ಹೇಳಬೇಕು ಅಂದರೆ ಅದನ್ನು ಮ್ಯೂಟೇಷನ್ ಪ್ರೋಸೆಸ್ ಅಂತೀವಿ. ಒಂದು ಪ್ರಾಪರ್ಟಿ ಒಬ್ಬರ ಹ್ಯಾಂಡಿಂದ ಇನ್ನೊಬ್ಬರ ಕೈಗೆ ವರ್ಗಾವಣೆ ಆಗೋದನ್ನು ಮ್ಯೂಟೇಷನ್ ಅಂತೀವಿ. ಆ mutation process made the easy. ಅಂದರೆ already you are having a E khata, you are buying the property or you are selling the property. Selling ಬಿಡಿ, ಅವ್ನು ದುಡ್ಡು ತಗೊಂಡ ಮನೆಗೆ ಹೋದ. When you buying the property ಏನು ನೆಕ್ಸ್ಟು ಅಂತ. ಸೊ ಲಾಸ್ಟ್ 3 ಮಂತ್ಸಿಂದ ನಾನೊಂದು 20ರಿಂದ 25 ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡಿದ್ದೀನಿ. ಎಲ್ಲವೂ E ಖಾತಾ ಇರೋ ಪ್ರಾಪರ್ಟಿಗಳು. ಆ E ಖಾತಾ ಆದಮೇಲೆ ನಾವು ಎಲ್ಲೂ ಹೋಗಬೇಕಾಗಿಲ್ಲ. ಅಂದರೆ ನಾನು ರಿಜಿಸ್ಟರ್ ಮಾಡಿಕೊಡ್ತೀನಿ ನನ್ನ ಕ್ಲೈಂಟಿಗೆ. ಅದು ರಿಜಿಸ್ಟರ್ ಆದಮೇಲೆ after 30 days they'll get a message, or if you check ಆ ಇ ಆಸ್ತಿ ವೆಬ್ಸೈಟ್ಗೆ ಹೋಗಿ ನಿಮ್ಮ ಹಿಂದಿನ E ಖಾತಾ, ಅಂದರೆ ನೀವು ರಿಜಿಸ್ಟರ್ ಮಾಡುವಾಗ ಏನು E ಖಾತಾ ಆಗಿರುತ್ತಲ್ಲ ಅಲ್ಲಿ ಅದನ್ನು ಹೊಡೆದು ಆ ನಂಬರ್ನ ಫೀಡ್ ಮಾಡೋದು, ಕೀನ್ ಮಾಡೋದು, ಹಾಕೋದು, you call whatever you want. ಅದನ್ನು ಹಾಕಿ ಚೆಕ್ ಮಾಡಿದಾಗ ಅಲ್ಲಿ ಸ್ಟೇಟಸ್ಸಲ್ಲಿ ಪೆಂಡಿಂಗ್ ಅಂತ ಇರುತ್ತೆ ಅಥವಾ approved, you have to pay 2% of the fees ಅಂತ. ಅಂದರೆ ನೀವು ಒಂದು ಫೀಸ್ ಕಟ್ಟಿ ಅನ್ನತ್ತೆ. ಆ fees calculation also is very simple. ನೀವು ಸ್ಟ್ಯಾಂಪ್ ಡ್ಯೂಟಿ ಏನು ಕಟ್ಟಿರ್ತೀರ ಅಂದರೆ ನೀವು 1 ಕೋಟಿ ರೂಪಾಯಿ ಮನೆ ಅಥವಾ 1 ಕೋಟಿ ರೂಪಾಯಿ ಸೈಟಿಗೆ 6.5 ಲಕ್ಷ ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಆಗುತ್ತೆ. ಅಂದರೆ 6.65% ಸ್ಟ್ಯಾಂಪ್ ಡ್ಯೂಟಿ ಆಗಿರುತ್ತೆ. ಆ 6.65 ಮೇಲೆ 2% ಅಂದರೆ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಕಟ್ಟಿರ್ತೀರ. ಸಪೋಸ್ ಸ್ಟ್ಯಾಂಪ್ ಡ್ಯೂಟಿ 60 ಲಕ್ಷ ಕಟ್ಟಿದರೆ 12,000 ರೂಪಾಯಿ ನಿಮಗೆ ಮ್ಯೂಟೇಷನ್ ಫೀ ಅಂತ ಬರುತ್ತೆ. 12,000 ರೂಪಾಯಿ plus 125 rupees plus 65 rupees ಅಂತೇನೋ ಒಂದು ಚಾರ್ಜಸ್ ಇದೆ. ಆ ಚಾರ್ಜಸ್ ಕೊಟ್ಟ ತಕ್ಷಣ ನೀವು ಖಾತಾ ಡೌನ್ಲೋಡ್ ಮಾಡ್ಕೋಬೋದು. ನೀವು ಯಾವುದೇ ARO, RO, ಯಾವುದೇ ಕಂದಾಯ ಅಧಿಕಾರಿಗಳಾಗಲಿ ಕಂದಾಯ ಆಫೀಸ್ಗಾಗಲಿ ಮೀಟ್ ಮಾಡುವ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಈ ಖಾತಾ ಇರುವ ಪ್ರಾಪರ್ಟಿ ತಗೊಂಡಿದ್ದರೆ ಆಟೋಮೆಟಿಕ್ಕಾಗಿ ಮ್ಯೂಟೇಷನ್ ಆಗುತ್ತೆ. ಮ್ಯೂಟೇಷನ್ ಆದಮೇಲೆ ನಿಮಗೆ ಫೀಸ್ ಕಟ್ಟೋದಕ್ಕೆ ಒಂದು ಇಂಟಿಮೇಷನ್ ಬರುತ್ತೆ. ಬರಲಿಲ್ಲ ಅಂದರೆ you please check in the BBMP E ಆಸ್ತಿಯಲ್ಲಿ ತುಂಬ ಸಿಂಪಲ್ ಇದೆ, ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಫೀಸ್ ಕಟ್ಟೋಕೆ ಬರುತ್ತೆ. ನೀವು ಒಂದು 20-25 ದಿವಸ ಬಿಟ್ಟು ಚೆಕ್ ಮಾಡಿದ್ರೆ you will get the e khata sitting at your home. ಇದು ಇಲ್ಲಿವರೆಗೂ ಈ ಖಾತಾದಾಯಿತು. ಮುಂದೆ ಏನು ಈ ಖಾತಾ ಬಗ್ಗೆ ಅಪ್ಡೇಟ್ ಇಲ್ಲ ಅಂತಾಯಿತು, ಒಂಚೂರು ಈ ಖಾತಾದ ವಿಷಯನೂ ಹೇಳಿದೆ. ನೆಕ್ಸ್ಟ್ is ಒಂದು ಹೇಳಬೇಕು, ಈ ಟ್ಯಾಕ್ಸ್ ಅಂದರೆ ಎಲ್ಲರೂ ಮೇ 30ರೊಳಗಡೆ ಕಟ್ಟಬೇಕಾಗಿತ್ತು, ಜೂನ್ ತಿಂಗಳ ತನಕ ಟೈಮ್ ಕೊಟ್ಟಿದ್ದರು. ಈಗ ಪ್ರಾಪರ್ಟಿ ಟ್ಯಾಕ್ಸ್ ಬಗ್ಗೆ ಕೆಲವರು ತುಂಬ ಜನ ಸಂದೇಹ ಕೇಳ್ತಿದ್ದಾರೆ, ಹೆಂಗೆ ಕಟ್ಟೋದು? ತುಂಬ ಸಿಂಪಲ್ ಇದೆ, ಸುಮಾರು ಜನ ತಮ್ಗೆ ಗೊತ್ತಿರುತ್ತೆ, ಯಾರಿಗಾರು ಗೊತ್ತಿಲ್ದಿದ್ದರೆ ತಿಳ್ಕೊಳ್ಳಿ ಅನ್ನೋ ಒಂದು ಸಣ್ಣ ಪ್ರಯತ್ನ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
BSK ಅಂತ ನಮ್ಮ ಟೀಮು, ಅದನ್ನು ವೆಬ್ಸೈಟ್ ಟೀಮು ತಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾರೆ. BSK ಅಂದರೆ ಬಾಪೂಜಿ ಸೇವಾ ಕೇಂದ್ರ. ಆ BSK ಅನ್ನೋ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ತಾವು ಮೊಬೈಲ್ ನಂಬರ್ ಹಾಕಿದ್ರೆ ನಿಮಗೆ OTP ಬರುತ್ತೆ, you can login. ಆದಾಗ ನಿಮ್ಮ ಒಂದು PID ಅಂತ ಇರುತ್ತೆ ನಿಮ್ಮ ಏನು ಖಾತಾದಲ್ಲಿ. ಇದನ್ನು BSK ಅಂತ ಹೇಳ್ತಾ ಇರೋದು ನಾನು ಬೆಂಗಳೂರಿನ ಹೊರಭಾಗದಲ್ಲಿರುವ ನಿವೇಶನಗಳಿಗೆ. ಬೆಂಗಳೂರಲ್ಲಿರೋದು ಏನು ರೀ ಹೇಳ್ತೀನಿ ಒಂದು, ಇದು ನಾನು ಈಗ ಹೇಳ್ತಾ ಇರೋದು BSK ಸಂಬಂಧಪಟ್ಟಿದ್ದು ಬೆಂಗಳೂರಿನ ಹೊರಭಾಗದಲ್ಲಿರುವ ಸೈಟ್ಗಳು, ಹೊರವಲಯದಲ್ಲಿ ಅಂತ ಹೇಳ್ಕೊಳ್ಬೇಕಾರೆ. ಅಂದರೆ RDPR ಅಂತೀವಿ, ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ಬೋರ್ಡ್ ಅಂತ, what ever you call. ಅದರಲ್ಲಿ ಬರುವ ಒಂದು ಆ ವ್ಯಾಪ್ತಿಯಲ್ಲಿ ಬರೋ ಸೈಟ್ಗಳಿಗೆ BSKಗೆ ಹೋಗಿ ನಿಮ್ಮ PID ಹಾಕಿದ್ರೆ ಅದೊಂದು 16 ಸಂಖ್ಯೆ ಅಥವಾ 18 ಸಂಖ್ಯೆ ಒಂದು PID ಇರುತ್ತೆ, ಅದನ್ನು ಅಲ್ಲಿ ಹಾಕಿದ್ರೆ ನಿಮಗೆ ಕರೆಂಟ್ ಟ್ಯಾಕ್ಸ್ ಪೇಡು ತೋರಿಸುತ್ತೆ. ನಿಮಗೆ ಅದ್ರ ಬಗ್ಗೆ ಒಂದು ಸಣ್ಣ ಒಂದು ವಿಡಿಯೋ ಝಲಕ್, ಅಂದರೆ ಟೀಮ್ ಅದನ್ನು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ತೋರಿಸುವ ಒಂದು ಪ್ರಯತ್ನ ಮಾಡ್ತಾರೆ. ನೀವು ಕಟ್ಟಿದ್ರೆ ನೀವು ಗೂಗಲ್ ಪೇ ಮೂಲಕನೋ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ, ಕ್ರೆಡಿಟ್ ಕಾರ್ಡಲ್ಲಿ ಸ್ವಲ್ಪ ಶುಲ್ಕ ಇರುತ್ತೆ, ಅಂದರೆ ಚಾರ್ಜಸ್ ಇರುತ್ತೆ. ಗೂಗಲ್ ಪೇ ಅಥವಾ ನೆಟ್ ಬ್ಯಾಂಕಿಂಗ್ ಮಾಡಿಕೊಂಡ್ರೆ ನಿಮಗೆ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಸಿಕ್ಕತ್ತೆ. ಸೊ ಇದು BSK. ದಯವಿಟ್ಟು ನೀವು ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನು ಆನ್ಲೈನಲ್ಲಿ ಕಟ್ಟಿಬಿಡಿ. ಯಾಕೆ ಅಂದರೆ ಈಗ 2% they are charging extra. 2% ಅಂದರೆ 24% per annum they will charge. ಅಂದರೆ ನೀವು ಒಂದು 10,000 ರೂಪಾಯಿ ಅಂತ ಹೇಳಿದ್ರೆ ನಿಮ್ಗೆ 10,000 ರೂಪಾಯಿಗೆ 2% ಚಾರ್ಜ್ ಆಗ್ತಾರೆ ತಿಂಗಳಿಗೆ. 24% ಅಂದರೆ 2,400 ರೂಪಾಯಿ you may pay. ಅದರಲ್ಲೇನೋ ಸ್ಲ್ಯಾಬ್ ಇದೆ ಫಿಕ್ಸ್ಡು, they not charge ಮಾಡೋದು, ಬಟ್ ಕಟ್ಕೊಂಬಿಟ್ರೆ ಒಳ್ಳೆಯದು. ಯಾರು ಪ್ರಾಪರ್ಟಿ ಇಟ್ಕೊಂಡಿದ್ದೀರಾ ಅವರು BSK Bapuji ಸೇವಾ ಕೇಂದ್ರ ಅನ್ನೋ ವೆಬ್ಸೈಟ್ಗೆ ಹೋಗಿ ತಾವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಬೋದು. ಇದು RDPR ಅಂದರೆ ಬೆಂಗಳೂರಿನ ಔಟ್ಸೈಡ್ ಇರುವ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಟ್ಯಾಕ್ಸ್ ಕಟ್ಟುವ ವಿಚಾರ. ಆಮೇಲೆ ಮೊನ್ನೆ ಪೇಪರಲ್ಲಿ ನೋಡಿರ್ಬೋದು, ಕೆಲವು ಅಪಾರ್ಟ್ಮೆಂಟ್ಗಳು, ಕೆಲವು ವಿಲ್ಲಾಗಳಿಗೆ ಔಟ್ಸೈಡ್ the Bangalore ಝೋನ್ಗೆ 0.1% ತೆರಿಗೆ ಕೂಡ ಜಾಸ್ತಿ ಮಾಡಿದ್ದಾರೆ. ಏನಿದು 0.1% ಅಂದರೆ ಮೊದಲು 0.4% ಅಥವಾ 0.5% ಕಟ್ತಾಯಿದ್ರು. ನಾನು ಹೇಳ್ತಿರೋ ಸಣ್ಣ ಮತ್ತು ಮೀಡಿಯಮ್ ಅಪಾರ್ಟ್ಮೆಂಟ್ಗಳ ಬಗ್ಗೆ. ಈ 0.4% ಅಂದರೆ ಯಾವುದ್ರ ಮೇಲೆ ಅಂದರೆ ಗೈಡೆನ್ಸ್ ವ್ಯಾಲ್ಯೂ ಮೇಲೆ. ಅಂದರೆ ನಿಮ್ಮ ಅಪಾರ್ಟ್ಮೆಂಟು ಇವತ್ತಿನ ಪ್ರಕಾರ ಗೈಡೆನ್ಸ್ ವ್ಯಾಲ್ಯೂ ಏನು, ಮಾರ್ಕೆಟ್ ವ್ಯಾಲ್ಯೂ ಏನು, ಇದ್ರ ಬಗ್ಗೆ ಸುಮಾರು ವೀಡಿಯೋಗಳನ್ನು ಮಾಡಿದ್ದೀನಿ. ಆದರೂ ಇಲ್ಲಿ ಹೇಳುವ ಒಂದು ಪ್ರಯತ್ನ ಮಾಡ್ತೀನಿ. ಗೈಡೆನ್ಸ್ ವ್ಯಾಲ್ಯೂ ಅಂದರೆ ಸರ್ಕಾರ ನಿಮ್ಮ ಅಪಾರ್ಟ್ಮೆಂಟಿಗೆ ಅಥವಾ ನಿಮ್ಮ ನಿವೇಶನಕ್ಕೆ ನಿಗದಿಪಡಿಸಿರುತ್ತೆ. ಮಾರ್ಕೆಟ್ ವ್ಯಾಲ್ಯೂ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ಕಡಿಮೆ ಇರ್ಬೋದು. That is left to the market scenario. ಈಗ ಎಕ್ಸಾಂಪಲ್, ನಿಮ್ಮ ಸೈಟಿಗೆ ಸರ್ಕಾರವು 50 ಲಕ್ಷ ಅಂತ ಒಂದು ನಿಗದಿಪಡಿಸಿದರೆ ನೀವು ನಿಮ್ಮ ಟ್ಯಾಕ್ಸ್ ಬಂದು ಮೊದಲು 0.40% ಇತ್ತು, ಈಗ ಅದು 0.50% ಆಗಿದೆ. ಇದು ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಟ್ಯಾಕ್ಸ್ ಒಂದು ಕ್ಯಾಲ್ಕುಲೇಷನು. ಇದೆಲ್ಲ ನಮಗೇನು, ಇದೆಲ್ಲ ನಮ್ಗೆ ಗೊಂದಲ, ನಮಗೆ ಈ ಕ್ಯಾಲ್ಕುಲೇಷನ್ ಇದೆಲ್ಲ ಬೇಡ ಅಂದರೆ ನಾನು ಆಗಲೇ ಹೇಳ್ದಂಗೆ BSKಗೆ ಹೋಗೋದು, ನಿಮ್ಮ PID ಹಾಕಿದ್ರೆ you will get the tax amount. Please pay the tax for the Bangalore, outside the Bangalore. ಬೆಂಗಳೂರಿನ ಒಳಗೆ ಕೂಡ ಅಷ್ಟೇ, BBMP tax ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಟ್ಯಾಕ್ಸ್ ಸಿಸ್ಟಮ್ ಬರುತ್ತೆ. ಅಲ್ಲಿ ನಿಮಗೆ SAS ಅಂತ ಒಂದು ನಂಬರ್ ಬರುತ್ತೆ. ಅದನ್ನು ಸಹ ನಮ್ಮ ಟೀಮ್ ನಿಮಗೆ ಟ್ಯಾಕ್ಸ್ ಪೇಡ್ ರೆಸಿಪ್ಟಲ್ಲಿ ತೋರಿಸುವ ಒಂದು ಪ್ರಯತ್ನ ಮಾಡ್ತಾರೆ. ಆ SAS ಆ digit generally that will start from 1600, 1600 start ಆಗುತ್ತೆ. ಅದನ್ನು ಹಾಕಿದ ತಕ್ಷಣ ನಿಮ್ಮ ಹೆಸರು first 3 letters of the name ಹಾಕಿದ್ರೆ ಅಲ್ಲಿಂದ ಪ್ರೋಸೆಸ್ ಮಾಡಿದ್ರೆ ನೀವು ಟ್ಯಾಕ್ಸ್ ಕಟ್ಕೋಬೋದು. BBMPಲೂ ಹಾಗೇ ಇದೆ. ಒಂದೇ ಒಂದು ಪ್ರದೇಶದಲ್ಲಿ ಮಾತ್ರ ಆನ್ಲೈನ್ ಕಟ್ಟೋಕ್ಕಾಗಲ್ಲ, ಅದು ನಗರಸಭೆ ಅಥವಾ ಪುರಸಭೆ. ಅಂದರೆ ಫಾರ್ ಎಕ್ಸಾಂಪಲ್ ಅದು ನಗರವೂ ಆಗಿರೋದಿಲ್ಲ, ಗ್ರಾಮೀಣ ಇದಕ್ಕೂ ಬರೋದಿಲ್ಲ. ನಗರಸಭೆ ಅಥವಾ ಪುರಸಭೆ ನೀವೇನು ಅಂದ್ಕೊಳ್ಳಿ ಆ ಪ್ರದೇಶಗಳು. ಅದು ಯಾವುದು ಅಂದರೆ ಉದಾಹರಣೆಗೆ ಬಿಡದಿ. ನಮ್ಮ ಬಿಡದಿಯಲ್ಲಿ ಬಿಡದಿ ಬಂದು ಈಗ ಪುರಸಭೆ ಅಂದರೆ it is not village panchayat or town panchayat, this is become a municipality. ಈಗ ಕರೆಕ್ಟ್ ವರ್ಡ್ ಸಿಕ್ತು ನಮ್ಮ ಪುರಸಭೆಗೆ ಇಂಗ್ಲೀಷಲ್ಲಿ, ಮುನ್ಸಿಪಾಲಿಟಿ ರೀಜನ್ ಬರುತ್ತೆ. ಅಲ್ಲಿ ಮಾತ್ರ ಆನ್ಲೈನ್ ಇಲ್ಲ. ಅಲ್ಲಿನೂ ಕೂಡ ಏನಾಗುತ್ತೆ ಅಂದರೆ ನೀವು ಒಂದು ಚಲನ್ ಜನ್ರೇಟ್ ಮಾಡಬೇಕು. ಆ ಚಲನ್ ಜನ್ರೇಟ್ ಮಾಡೋದಕ್ಕೆ ತಾವುಗಳು ಆಫೀಸ್ಗೆ ಖುದ್ದಾಗಿ ಹೋಗಲೇಬೇಕಾದ ಪರಿಸ್ಥಿತಿ ಇದೆ ಇವತ್ತಿಗೆ. ನಾಳೆಗೆ ಏನಾಗುತ್ತೆ ಗೊತ್ತಿಲ್ಲ. ಸೊ ನೀವು ಅಲ್ಲಿ ಕೊಟ್ಟರೆ ಅವರೊಂದು ಆನ್ಲೈನ್ ಚಲನ್ ಜನ್ರೇಟ್ ಮಾಡ್ತಾರೆ, ಅದು ಬ್ಯಾಂಕಲ್ಲಿ ಹೋಗಿ ಪೇ ಮಾಡಬೇಕಾಗತ್ತೆ. ಸಾರಿ, ಬ್ಯಾಂಕಲ್ಲ, ಚಲನ್ ಜನ್ರೇಟ್ ಆದಮೇಲೆ ನೀವು ಅದನ್ನು ಫೋನ್ಪೇ ಅಥವಾ ಅದನ್ನು ನಾನು ಸ್ಕ್ರೀನಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಫೋನ್ಪೇ ಮೂಲಕ ನೀವು ಮಾಡ್ಬೋದು, ಗೂಗಲ್ ಪೇ ಅಲೋ ಮಾಡಲ್ಲ. ಫೋನ್ಪೇ ಮೂಲಕ ನೀವು ಮುನ್ಸಿಪಾಲ್ಟಿ ಟ್ಯಾಕ್ಸ್ ಅಥವಾ ಪುರಸಭೆಯ ಟ್ಯಾಕ್ಸ್ಗಳನ್ನ ಪೇ ಮಾಡಬೇಕು. ಬಟ್ ಚಲನ್ ಜನ್ರೇಟ್ ಮಾಡೋದಕ್ಕೆ ನೀವು ಆ ಆಫೀಸರ್ ಅಥವಾ ಆ ಆಫೀಸ್ ಅಥವಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಮೀಟ್ ಮಾಡಲೇಬೇಕು. ಅಥವಾ ತಮಗೆ ಅವ್ರ ನಂಬರ್ ಇದ್ದರೆ ಅವ್ರ ನಂಬರ್ಗೆ ನೀವು ಹಿಂದಿನ ವರ್ಷದ ಟ್ಯಾಕ್ಸ್ ಕಳಿಸ್ಕೊಟ್ರೆ ಅವರು ಚಲನ್ ಜನ್ರೇಟ್ ಮಾಡಿ ತಮಗೆ ಮೆಸೇಜ್ ಹಾಕ್ತಾರೆ. ಆ ಚಲನ್ ಜನ್ರೇಟನ್ನು ಫೋನ್ ಪೇ ಮೂಲಕ ನೀವು ಮನೆಯಲ್ಲೇ ಕುಳಿತು ಅಥವಾ ನೀವು ಇಂಟರ್ನೆಟ್ ಸೆಂಟ್ರಿಗೆ ಹೋಗಿ ನೀವು ಕಟ್ಬೋದು. ಕಟ್ಟಿದ ಮೇಲೆ ನಿಮಗೆ ಚಲನ್ ಸ್ಟೇಟಸ್ ಅಂತ ಒಂದಿರುತ್ತೆ. ಆ ಚಲನ್ ಸ್ಟೇಟಸ್ಗೆ ಹೋಗಿ ಅದನ್ನು ನಮ್ಮ ಟೀಮ್ ನಿಮಗೆ ತೋರಿಸುತ್ತೆ ಸ್ಕ್ರೀನ್ ಮೇಲೆ. ಆ ಚಲನ್ ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ ರೆಸಿಪ್ಟ್ ಬರುತ್ತೆ, ನೀವು ಆ ರೆಸಿಪ್ಟ್ನ ಇಟ್ಕೋಬೋದು. ಸೊ ನಾವು ಈಗ ಈ ಖಾತಾ ಇರುವ ಪ್ರಾಪರ್ಟಿ ಮಾರಿದಾಗ ಏನಾಗತ್ತೆ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಮತ್ತು ಟ್ಯಾಕ್ಸ್ ಅಂದರೆ ಬಾಪೂಜಿ ಸೇವಾ ಕೇಂದ್ರ ಅಂದರೆ ಬೆಂಗಳೂರಿನ ಹೊರಗಡೆ ಕಟ್ಟುವ ಒಂದು ವಿಧಾನ ಏನೋ ತುಂಬ ಸಿಂಪಲ್ಲು, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಗೊತ್ತಿಲ್ಲದಿರೋರ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳಿ ಅಥವಾ ಏನಾದರೂ ಒಂದು ರಿಫ್ರೆಶ್ ಆಗಲಿ, ಏನಾದರೂ ಸ್ವಲ್ಪ ಕನ್ಫ್ಯೂಷನ್ ಇದ್ದರೆ ಅನ್ನೋ ಒಂದಕ್ಕೋಸ್ಕರ ಈ ಒಂದು ವಿಡಿಯೋ. ಇಲ್ಲಿಗೆ ಈ ವಾರದ ಅಥವಾ ಇವತ್ತಿನ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಮನೆ ಕಟ್ಟೋದು, ಮನೆ ಕಟ್ಟುವಾಗ ಎದುರಿಸುವ ಸಮಸ್ಯೆಗಳು, ಅದು ಕಾಂಟ್ರಾಕ್ಟ್ಗಳು ಹೇಗಿರಬೇಕು, ಅದು ಕಾಂಟ್ರಾಕ್ಟರ್ ಹತ್ರ ನಾವು ವಿತ್ ಮೆಟೀರಿಯಲ್ ಕಾಂಟ್ರಾಕ್ಟಾ, ಬರೀ ಲೇಬರ್ ಕಾಂಟ್ರಾಕ್ಟಾ, ಹೀಗೆ so many things are there property ವಿಷಯದಲ್ಲಿ, ಕಾನೂನಿಗಾಗಲಿ ಮನೆ ಕಟ್ಟೋದಕ್ಕಾಗಲಿ. ಇದ್ರ ಬಗ್ಗೆ ನಾವು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಇರೋಣ. ಅಲ್ಲಿವರೆಗೂ ಗುಡ್ ಬೈ. ಹೋಗೋದಕ್ಕೆ ಮುಂಚೆ, ನಮಸ್ಕಾರ ಹೇಳೋದಕ್ಕೆ ಮುಂಚೆ ಒಂದು ರಿಕ್ವೆಸ್ಟು, ದಯವಿಟ್ಟು ಈ ವಿಡಿಯೋ ತಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಕೂಡ ಮಾಡ್ಬೋದು, ಇನ್ನೂ ಜಾಸ್ತಿ ಇಷ್ಟ ಆದರೆ ಒಂದು ಸಬ್ಸ್ಕ್ರಿಪ್ಷನ್ ತೊಗೋಬೋದು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.